ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳ ನಡುವೆ ಒಂದು ಸಂಘರ್ಷದ ಹಾದಿ ಉಂಟಾಗಿದೆ. ಮುಖ್ಯಮಂತ್ರಿಗಳ ಮೇಲೆ ಒಂದು ವಿಚಾರಣೆ ಮಾಡೋದಕ್ಕೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿ ಈ ರೀತಿ ಅನುಮತಿ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಈಗಾಗಲೇ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಒಂದು ತಾತ್ಕಾಲಿಕವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಈ ಒಂದು ಆದೇಶದ ಪ್ರಕಾರ ಯಾವುದೇ ಒಂದು ಮುಂದಿನ ಕಾರ್ಯಕ್ರ ಕಾರ್ಯವನ್ನು ನಡೆಸೋ ಹಾಗಿಲ್ಲ ಅನ್ನೋ ಒಂದು ಆದೇಶವನ್ನು ಸಹ ಒಂದು ನ್ಯಾಯಾಲಯ ನೀಡಿದೆ. ಆದರೆ ಇದರಲ್ಲಿ ಈ ರಾಜ್ಯಪಾಲರ ಆದೇಶದಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಯಾವ ಆರೋಪ ಇದೆ, ಅವರ ಪಾತ್ರ ಏನು, ಇದು ಯಾವುದೋ ವಿವರವೂ ಸಹ ಈ ಆದೇಶದಲ್ಲಿ ಕಂಡುಬರೋದಿಲ್ಲ. ಕಾನೂನು ಪ್ರಕಾರ ಈ ಪ್ರಿವೆನ್ಷನ್ ಆಫ್ ಕರಪ್ಷನ್ ಯಾವುದು ಭ್ರಷ್ಟಾಚಾರ ವಿರೋಧಿ ನಿರೋಧಿಸ್ತಕ್ಕಂಥ ಒಂದು ಕಾಯ್ದೆಯಲ್ಲಿ ಯಾವುದೇ ವಿಚಾರಣೆ ಯಾವುದು ಯಾವ್ದಾದ್ರು ಒಬ್ಬ ಸಾರ್ವಜನಿಕ ಕೆಲಸವನ್ನು ಮಾಡ್ತಕ್ಕಂಥ ಪಬ್ಲಿಕ್ ಸರ್ವೆಂಟ್ ಆದವರು ಕೆಲಸ ಮಾಡಬೇಕಾದಾಗ ಯಾವ್ದಾದ್ರು ಒಂದು ಅವರ ಒಂದು ಶಿಫಾರಸು ಮಾಡಿದಂಥ ವಿಷಯದಲ್ಲಿ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕಾದ್ರೆ ಆ ರೀತಿ ವಿಚಾರಣೆ ಮಾಡೋದಕ್ಕೂ ಸಹ ಅನುಮತಿ ಕೊಡಬೇಕಾಗುತ್ತೆ. ಆದರೆ ಇದರಲ್ಲಿ ಯಾವ ಶಿಫಾರಸನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿವರ ಇಲ್ಲ. ಎರಡನೇದಾಗಿ, ಒಂದು ಕಡೆ ಈ ರೀತಿಯಾದಂಥ ವಿಚಾರಣೆ ಮಾಡೋದಕ್ಕೆ ಅನುಮತಿಯನ್ನು ಕೊಡ್ತಾರೆ, ಮತ್ತೊಂದು ಕಡೆ ಇನ್ನೊಂದು ನಮ್ಮ ನಾಗರಿಕ ಸುರಕ್ಷಾ ಕಾಯ್ದೆಯ ಇನ್ನೂರ ಹದಿನೆಂಟನೇ ಪ್ರಕಾರ ಸ್ಯಾಂಕ್ಷನ್ ಅನ್ನು ಕೊಟ್ಟುಬಿಡ್ತಾರೆ. ಇದರಲ್ಲಿ ಒಂದು ತಪ್ಪು ಏನಾಗಿದೆ ಅಂತ ಕಾನೂನು ಪ್ರಕಾರ ಆಗಿದೆ ಅಂತಂದರೆ, ವಿಚಾರಣೆ ಮಾಡಬೇಕಾದ್ರೆ ಅದಕ್ಕೆ ಅನುಮತಿಯನ್ನು ಕೊಡೋದು ಒಂದು ಭಾಗ, ವಿಚಾರಣೆ ನಡೆದು ತನಿಖೆ ನಡೆದು ಎಲ್ಲ ತನಿಖೆ ಮುಗಿದ ಮೇಲೆ ತನಿಖೆ ಆಧಾರದ ಮೇಲೆ ಅದಕ್ಕೆ ಸ್ಯಾಂಕ್ಷನ್ ಅಂತ ಕೊಡ್ತಕ್ಕಂಥದ್ದು ಇನ್ನೊಂದು ಭಾಗ. ಆದರೆ ಇದು ಒಂದೇ ಆದೇಶದಲ್ಲಿ ಎರಡನ್ನೂ ಕೊಟ್ಟುಬಿಟ್ಟಿದ್ದಾರೆ. ಹಾಗಾಗಿ ಈ ರಾಜ್ಯಪಾಲರ ಆದೇಶ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಕ್ಕೆ ಅನೇಕ ಸಮರ್ಥವಾದಂಥ ವಾದ ಮಂಡಿಸೋದಕ್ಕೆ ಅವಕಾಶ ಇದೆ. ಆ ದೃಷ್ಟಿಯಲ್ಲಿ ನ್ಯಾಯಾಲಯದ ಮುಂದೆ ಈ ರಾಜ್ಯಪಾಲರ ಆದೇಶ ಅದನ್ನು ಸಮರ್ಥಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ನನಗನ್ಸುತ್ತೆ. ಇದನ್ನು ಮುಖ್ಯಮಂತ್ರಿಗಳ ಮೇಲೆ ಈ ರೀತಿಯಾದಂಥ ಆದೇಶ ಕೊಡಬೇಕಾದಾಗ ಇನ್ನೂ ಒಂದು ಆಳವಾದಂಥ ವಿಚಾರ, ಜಿಜ್ಞಾಸೆ ಹೆಚ್ಚಿನ ಅವಶ್ಯಕತೆ ಇತ್ತು. ಇಲ್ಲದಲೇ ಹೋದರೆ ಏನಾಗುತ್ತೆ, ನ್ಯಾಯಾಲಯದಲ್ಲಿ ನಮ್ಮ ಹೈಕೋರ್ಟ್ನವರೇ ಅನೇಕ ಬಾರಿ ತೀರ್ಮಾನ ನೀಡಿದ್ದಾರೆ. ಅದರ ಪ್ರಕಾರ ನೀವು ಆ ರೀತಿ ಅನುಮತಿ ಕೊಡಬೇಕಾದ್ರೆ ಪೂರ್ವ ಪೂರ್ವಾಪರ ಯೋಚನೆ ಮಾಡಬೇಕು, ಅಪ್ಲಿಕೇಶನ್ ಮೈಂಡ್ ಇರಬೇಕು ಅಂತ. ಈ ರೀತಿಯಾದಂಥದ್ದು ಯಾವುದುವೇ ಈ ಆದೇಶದಲ್ಲಿ ಕಂಡು ಬರೋದಿಲ್ಲ. ಇಲ್ಲ ಅಂದರೆ ಏನಾಗುತ್ತೆ, ಯಾರೇ ಒಬ್ಬ ವ್ಯಕ್ತಿ ಅವನು ಏನು ದೂರನ್ನು ಕೊಟ್ಟ ತಕ್ಷಣ ರಾಜ್ಯಪಾಲರು ಅನುಮತಿ ಕೊಡ್ಬೋದಾ? ಅದನ್ನ ವಿಚಾರ ಮಾಡಬೇಕು. ಇದರಲ್ಲಿ ಏನಾದ್ರು ಇದೆಯಾ, ಹುರುಳಿದೆಯಾ, ಮೇಲ್ನೋಟಕ್ಕೆ ಏನಾದರೂ ಇದ್ರ ಮೇಲೆ ಆರೋಪವನ್ನು ರುಜುವಾತು ಮಾಡಿಸ್ತಕ್ಕಂಥ ಅಂಶ ಇದೆಯಾ, ಅದನ್ನ ನೋಡ್ಬೇಕು. ಇಲ್ಲ ಅಂದರೆ ಯಾರು ಬೇಕಾದರೂ ದೂರು ಕೊಟ್ಬಿಟ್ಟು ಒಬ್ಬ ಜನಾಭಿಪ್ರಾಯದಲ್ಲಿ ಜನ ಬೆಂಬಲದಿಂದ ಚುನಾಯಿತನಾದಂಥ ಮುಖ್ಯಮಂತ್ರಿಯನ್ನು ಕೆಳಗಿಡಿಸ್ಬಿಡ್ಬೋದು. ಇನ್ನು ಇನ್ನೂ ನಾವು ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟಲ್ಲಿ ಚುನಾವಣೆಯನ್ನು ಪ್ರಶ್ನೆ ಮಾಡಿದ್ರು ನ್ಯಾಯಾಲಯದವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಚುನಾಯಿತನಾದರೆ ಅವನು ಚುನಾಯಿತನಲ್ಲ ಅಂತ ಹೇಳಿ ಆ ಚುನಾವಣೆಯನ್ನು ನೀವು ವಜಾ ಮಾಡಿಸ್ಬೇಕು ಅಂತಂದ್ರು ಸಹ ಅಷ್ಟು ಸುಲಭವಾಗಿ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಜನಾಭಿಪ್ರಾಯಕ್ಕೆ ಬೆಲೆಯನ್ನು ಕೊಡಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ಅನೇಕ ಒಂದು ಕಾನೂನಿನ ಆಧಾರದ ಮೇಲೆ ನ್ಯಾಯಾಲಯದಲ್ಲಿ ವಾದವನ್ನು ಮಂಡಿಸೋದಕ್ಕೆ ಮುಖ್ಯಮಂತ್ರಿಗಳಿಗೂ ಅವಕಾಶ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಅಂದರೆ ಈಗ ಕೋರ್ಟ್ನವ್ರು ಏನು ಹೇಳಿದ್ದಾರೆ, ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ, ಅಷ್ಟರಲ್ಲಿ ನಾನು ತೀರ್ಮಾನವನ್ನು ನ್ಯಾಯಾಲಯದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯ ತೀರ್ಮಾನ ಮಾಡೋ ತನಕ ಈ ಆದೇಶ ಮುಂದುವರಿಯುತ್ತೆ. ಈಗ ತಾತ್ಕಾಲಿಕವಾಗಿ ಏನು ಹೇಳಿದ್ದಾರೆ, ಹತ್ತು ದಿವಸ ಸಮಯ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಸಾಧ್ಯ ಆದರೆ ಈ ಮೊಕದ್ದಮೆಯನ್ನು ಅಂತಿಮವಾಗಿ ತೀರ್ಮಾನ ಮಾಡ್ತಾರೆ. ಅಂತಿಮವಾಗಿ ತೀರ್ಮಾನ ಮಾಡದೇ ಹೋದರೆ ಎಲ್ಲಿ ತನಕ ಅಂತಿಮವಾಗಿ ತೀರ್ಮಾನ ಆಗುತ್ತೋ ಅಲ್ಲಿ ತನಕ ಈ ಆದೇಶ ಮುಂದುವರಿಯುತ್ತೆ. ಇದು ಸಾಮಾನ್ಯವಾಗಿ ನ್ಯಾಯಾಲಯದಲ್ಲಿ ಬಂದು ಮಾಡತಕ್ಕಂಥ ಒಂದು ಪ್ರಕ್ರಿಯೆ. ಇವತ್ತು ಹತ್ತು ದಿನ ಅಂತ ಕೊಟ್ಟಿದ್ದಾರೆ, ಮೊಕದ್ದಮೆಯನ್ನು ದಿನಾಂಕ ನಿಗದಿ ಮಾಡಿದ್ದಾರೆ, ಅವತ್ತಿಂದ ವಾದ ಪ್ರಾರಂಭ ಆಗುತ್ತೆ. ಕೆಲವೇ ದಿನದಲ್ಲಿ ಮುಗಿಯೋಲ್ಲ, ಕೆಲವು ದಿನಗಳ ಕಾಲ ವಾದ ಮಾಡ್ಬೋದು. ಅದಾದ ನಂತರ ನ್ಯಾಯಾಲಯ ತೀರ್ಮಾನ ಕೊಡಬೇಕಾಗುತ್ತೆ. ಅಲ್ಲಿ ತನಕ ಈ ಒಂದು ಯಾವ ಒಂದು ತಾತ್ಕಾಲಿಕವಾದಂಥ ಆದೇಶ ಏನಿದೆ ಅದು ಅಂತಿಮ ಆದೇಶ ಆಗೋ ತನಕ ಮುಂದುವರಿಯುವ ನಿರೀಕ್ಷೆ ಇದೆ.